ತಾರೀಕಿನಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಹಮ್ಮಿಕೊಂಡಿದೆ. ಹಾಗಾಗಿ ನಮ್ಮ ಸಮುದಾಯದವರಿಗೆ ರಾಜ್ಯ ಒಕ್ಕಲಿಗರ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ, ನಿರ್ದೇಶಕರುಗಳಾಗಿ ನಾವು ಒಂದು ಕೋಲಾರ ಮತ್ತು ಚಿಕ್ಕಬಳ್ಳಾಪುರದಿಂದ ಅಧಿಕೃತವಾಗಿ ಆಯ್ಕೆಯಾಗಿದ್ದು ಕಾರ್ಯಭಾರದಲ್ಲಿದ್ದೇವೆ. ಹಾಗಾಗಿ ನಮ್ಮ ಸಮುದಾಯಕ್ಕೆ ಕಡ್ಡಾಯವಾಗಿ ಪ್ರತಿಯೊಬ್ಬರು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳಬೇಕು ಹಾಗೂ ಇರ್ತಕ್ಕಂಥ ವಾಸ್ತವಾಂಶಗಳು ತಿಳಿಸ್ಬೇಕು. ಅವರು ಬರೋದಕ್ಕೆ ಮೊದಲೇ ಆ ಒಂದು ಸಮೀಕ್ಷಾದಾರರಿಗೆ ಸಹಕರಿಸೋ ಸಲುವಾಗಿ ಆಧಾರ್ ಕಾರ್ಡ್ ಇಟ್ಕೊಂಡಿರಬೇಕು, ರೇಷನ್ ಕಾರ್ಡ್ ಇಟ್ಕೊಂಡಿರಬೇಕು, EPIC card, voter ID card ಇಟ್ಕೊಂಡಿರಬೇಕು, ಆಮೇಲೆ ಇವನ್ನೆಲ್ಲ ಮೊಬೈಲ್ಗೆ ಲಿಂಕ್ ಮಾಡಿಸಿರಬೇಕು, ಮತ್ತು ವಯಸ್ಸು ಇನ್ನೊಂದು ಮತ್ತೊಂದು ಬರೆದಿಟ್ಕೊಂಡಿರಬೇಕು. ಯಾಕೆಂದರೆ ಅವ್ರು ಕೇವಲ 15 ದಿವಸ ಸಮಯ ಕೊಟ್ಟಿರೋದು ಸರ್ಕಾರ ಯಾರಿಗೆ, ಸಮೀಕ್ಷೆದಾರರಿಗೆ. ನಾವು ಒಂದೇ ಮನೆ ಹತ್ರ 2-2 3-3 ಗಂಟೆ ಆದರೆ 15 ದಿವಸದೊಳಗೆ 150 ಮನೆ ಕಂಪ್ಲೀಟ್ ಮಾಡೋದು ಒಂದು ಕಷ್ಟ ಆಗ್ತದೆ. ಹಾಗಾಗಿ ಅವರಿಗೆ ಸಹಕರಿಸೋದು ಒಂದು, ವಾಸ್ತವಾಂಶಗಳನ್ನು ತಿಳಿಸೋದು. ಯಾಕಂದರೆ ಈ ಜನ ಹೇಗಾಗಿದೆ ನಮ್ಮ ಸಮುದಾಯದಲ್ಲಿ, ಇಲ್ಲದನ್ನು ಹೇಳ್ಕೊಡುವಂಥದ್ದು. ಒಡವೆ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ರು ಕೂಡ, ರೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ರು ಕೂಡ ಗೋಲ್ಡ್ ಅಂತ ತೋರಿಸ್ಕೊಳ್ತಕ್ಕಂಥದ್ದು ಇಂಥದ್ದೆಲ್ಲ ಇದೆ. ಅದೆಲ್ಲ ಮಾಡಬಾರ್ದು. ತಂದೆ ಹೆಸರಿನಲ್ಲಿ 2 ಎಕರೆ ಜಮೀನಿದ್ರೆ, ಮಕ್ಕಳ 5 ಜನ ಇದ್ದರೆ ಪ್ರತಿಯೊಬ್ಬನೂ 2-2 ಎಕರೆ, ತಂದೆದು 2 ಎಕರೆ, 5 ಜನ ಮಕ್ಕಳದ್ದು 5 ಎಕರೆ, 12 ಎಕರೆ ಆಗ್ತಾಯಿದೆ. ಆ್ಯಕ್ಚುಲಾಗಿರುವುದೇ 2 ಎಕರೆ. ಹೀಗೆಲ್ಲ ಮಾಡ್ತಾರೆ. ಇವನ 7th ಸ್ಟ್ಯಾಂಡರ್ಡ್ಗೆ ಫೇಲಾಗಿ ಬಿಟ್ಬಿಟ್ಟಿರ್ತಾನೆ, ಇಲ್ಲ ಮನೆಯಲ್ಲಿ ಓದಿಸೋ ಶಕ್ತಿ ಇಲ್ದಿರ ಬಿಟ್ಬಿಟ್ಟಿರ್ತಾನೆ. ಕೇಳಿದಾಗ ನಂದು SSLC ಅನ್ನೋದು. ಈ ಥರ ಹೇಳ್ಬಾರ್ದು. ವಾಸ್ತವಾಂಶನ ತಿಳಿಸ್ಬೇಕು. ಯಾವುದೋ ಒಂದು ಸಣ್ಣ ಮೋಟ್ರ್ ಸೈಕಲ್ ಇದ್ದರೂ ದೊಡ್ಡದಾಗಿ ಹೊಸ ಮೋಟ್ರ್ ಸೈಕಲ್ ಲೋನ್ ಮಾಡಿರ್ತಾರೆ. ಹೇಳ್ಕೊಳಕ್ಕೆ ಸಾಲ ಇದೆ ಅಂತ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗಿ ಏನು ಮಾಡೋದು, ಸಾಲ ಇಲ್ಲ ಅಂತ ಹೇಳೋದು, ಇವೆಲ್ಲ ಮಾಡಬಾರ್ದು. ವಾಸ್ತವಾಂಶನ ಸಮೀಕ್ಷೆದಾರ ಗಮನಕ್ಕೆ ತನ್ನಿ ಅಂತ ಹೇಳಲಿಕ್ಕೆ ನಾವು
ಅಷ್ಟು ಎಷ್ಟು ಪ್ರಶ್ನೆಗಳ ಒಂದು ಇದಿರ್ತದೆ ಸರ್ ಅದರಲ್ಲಿ?
ಏನೇ
ಈ ಒಂದು ಸಮೀಕ್ಷೆಯಲ್ಲಿ ಎಷ್ಟು ಪ್ರಶ್ನೆಗಳಿರ್ತದೆ?
ಈ ಪ್ರಶ್ನಾವಳಿ 60 ಪ್ರಶ್ನೆ ಇದೆ.
60 ಪ್ರಶ್ನೆಗಳಿದೆ. 200 ಮಾರ್ಕ್ಸು ಅಲಾಟ್ ಮಾಡಿದ್ದಾರೆ ಅವರು. 60 ಅಲಾಟ್ ಮಾಡಿದ್ದಾರೆ.
200 ಮಾರ್ಕ್ಸ್ ಅಲಾಟ್ ಮಾಡಿದ್ದಾರೆ ಅಂತ ತಿಳಿದು ಬಂದಿದೆ. 60 ಪ್ರಶ್ನಾವಳಿ.
ಅಂದರೆ ಜಾತಿ ಸಮೀಕ್ಷೆಯಲ್ಲಿ ಯಾವ ರೀತಿ ಕರೆಕ್ಟಾಗಿ ಜಾತಿಯನ್ನು ಬರೀಬೇಕು ಅಂತಕ್ಕಂಥ ತಮ್ಮ ಒಂದು ಭಾವನೆ ಹೇಳ್ತಾರೆ.
ಇಲ್ಲ, ಆ್ಯಕ್ಚುಲಾಗಿ ನಾವು ಒಕ್ಕಲಿಗರೆಲ್ಲ ಏನು ಮಾಡಿದ್ದೀವಿ, ನಮ್ಮನ್ನು ಈಗ ಫಾರ್ ಎಕ್ಸಾಂಪಲ್ ನಿಮಗೂ ನಮಗೂ ಎಲ್ರಿಗೂ ಗೊತ್ತಿದೆ, ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ 2 ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅಷ್ಟು ಬಿಟ್ಟರೆ ಬೇರೆ ಉಪಪಂಗಡ ಇಲ್ಲ. ಆದರೆ ನಮ್ಮಲ್ಲಿ ಈ ಮನೆಯಲ್ಲಿ ಹೊಸದಾವರ ಮಾಡ್ತಾ ಹೊಸದಾವರ ಒಕ್ಕಲಿಗರಂತಲೇ ಕರೆಯೋದು, ಈ ಬಣ್ಣದವರ ಮಾಡ್ತಾ ಇದ್ದರೆ ಬಣ್ಣದವರ ಒಕ್ಕಲಿಗರಂತಲೇ ಕರೆಯೋದು, ಬೆರಳು ಕೂಡ ಒಕ್ಕಲಿಗರು ಅಂತ. ನೀವು ನೋಡಿಲ್ಲ, ನಾವು ನೋಡಿಲ್ಲ. ಇರೋದೇ ನನಗೆ ಗೊತ್ತಿರೋದು, ನನಗೆ 68 ವರ್ಷ ವಯಸ್ಸು, ನನಗೆ ಗೊತ್ತಿರೋದೇ 2 ಉಪಪಂಗಡ, ಒಂದು ಮರಸು ಇನ್ನೊಂದು ಮುಸುಕು, ಅದು ಬಿಟ್ಟರೆ ಒಕ್ಕಲಿಗರಲ್ಲಿ ಇಲ್ಲ. ಹಾಗಾಗಿ ಒಬ್ಬೊಬ್ಬರು ಒಂದೊಂದು ಜಾತಿನ, ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಕಾಂತರಾಜ್ ಒಂದು ಕ್ರಿಶ್ಚಿಯನ್ ಒಕ್ಕಲಿಗ, ಅರೆ ಧರ್ಮನೇ ಕ್ರಿಶ್ಚಿಯನ್ ಆದಮೇಲೆ ಒಕ್ಕಲಿಗ ಎಲ್ಲಿ ಹಾಕ್ತೀವಿ?
ಅಲ್ಲ, ಧರ್ಮನೇ ಕ್ರಿಶ್ಚಿಯನ್. ಹಿಂದೂ ಧರ್ಮದಲ್ಲಿ ಒಕ್ಕಲಿಗ ಅಂದರೆ ಅವು ನಂಬೋದು, ಕ್ರಿಶ್ಚಿಯನ್ ಒಕ್ಕಲಿಗ ಅಂದರೆ ನಂಬಕ್ಕಾಗ್ತದ, ಕ್ರಿಶ್ಚಿಯನ್ ರೆಡ್ಡಿ ಅಂದರೆ ನಂಬಕ್ಕಾಗ್ತದೆ. ಈಗೆಲ್ಲ ಜಾತಿಗಳ ಸೃಷ್ಟಿ ಮಾಡೋದು ಕೆಲವು ರಾಜಕೀಯ ನಿಪುಣರ ರಾಜನೀತಿ. ಯಾಕೆಂದರೆ ಒಡೆದು ಆಳುವಂಥ ಬ್ರಿಟಿಷರ ಬುದ್ಧಿ ಹಾಗಾಗಬಾರ್ದು, ಅದಕ್ಕೆ ಮರಳಾಗಬಾರ್ದು ಅಂತ ನಾವು ಸಮುದಾಯದಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.